Okay. Today discuss list of district in Karnataka state. ನಮ್ಮ ರಾಜ್ಯದ ಜಿಲ್ಲೆಗಳ ಬಗ್ಗೆ ನಾವು ಇವತ್ತು ಲಿಸ್ಟ್ಗಳನ್ನು ಮಾಡೋಣ. ಒಟ್ಟು ಎಷ್ಟು ಜಿಲ್ಲೆಗಳಿವೆ ನಮ್ಮ ರಾಜ್ಯದಲ್ಲಿ? How many numbers of district in Karnataka? ಎಷ್ಟು? 31. ಈ 31 ಜಿಲ್ಲೆಗಳನ್ನ ನಾವು ಬಹಳ ನೆನಪಿಟ್ಕೋಬೇಕಪ್ಪ ಅಂದ್ರೆ ಒಂದು ಲೈನ್ ಅನ್ನ ನಾವು, ಒಂದು ಸಂಕೇತವನ್ನು, ಒಂದು ಸುಳಿವುಗಳನ್ನ ನಾವು ಇಲ್ಲಿ ನೆನಪಿಟ್ಕೊಳ್ಳೋಣ. ಆ ಸುಳಿವು ಇಲ್ಲ ಐತಿ. ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ರಾಶಿ ಬೆಂದಾತು ಮಂಚ ಮೈಚಿ ಹಾವು ಹಾವು ಕೊಂದ. ಹೇಳೀಗ ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ರಾಶಿ ಬೆಂದಾತು ಮಂಚ ಮೈಚಿ ಹಾವು ಹಾವು ಕೊಂದ. ಈ ಒಂದು ವಾಕ್ಯದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳು ಬರ್ತಾವ? 31 ಜಿಲ್ಲೆಗಳನ್ನು ನೆನಪಿಟ್ಕೋಬಹುದು, ಓಕೆನಾ? ನೋಡ್ರಿ, ಕವಿರಾಯ ಕಲಬುರಗಿ, ವಿಜಯನಗರ, ರಾಯಚೂರು, ಯಾದಗಿರಿ, ಬೀದರ್, ಗದಗ, ದಕ್ಷಿಣ ಕನ್ನಡ, ಬಾಗಲಕೋಟೆ, ವಿಜಯನಗರ, ಬೆಳಗಾವಿ, ಕೊಪ್ಪಳ, ಬೆಂಗಳೂರು ಅರ್ಬನ್, ಚಿತ್ರದುರ್ಗ, ಬಳ್ಳಾರಿ, ಕೋಲಾರ, ಚಿಕ್ಕಮಗಳೂರು, ರಾಮನಗರ, ಶಿವಮೊಗ್ಗ, ಬೆಂಗಳೂರು ರೂರಲ್, ಧಾರವಾಡ, ತುಮಕೂರು, ಮಂಡ್ಯ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಹಾಸನ, ಉಡುಪಿ, ಹಾವೇರಿ, ಉತ್ತರ ಕನ್ನಡ, ಕೊಡಗು ಮತ್ತು ದಾವಣಗೆರೆ. ಈ 31 ಜಿಲ್ಲೆಗಳನ್ನ ಈ ಒಂದು ಲೈನ್, ಈ ಒಂದು ವಾಕ್ಯವನ್ನು ನಾವು ಕಂಠಪಾಠ ಮಾಡ್ಬಿಟ್ಟ 31 ಜಿಲ್ಲೆಗಳು ನಮ್ಮ ತಲೆಗೆ ಉಳಿದು ಬಿಡ್ತವೆ. ಎಷ್ಟು ಜಿಲ್ಲೆಗಳು? 31 ಜಿಲ್ಲೆಗಳು ನಮ್ಮ ತಲೆಯಲ್ಲಿ ಉಳಿತಾವು. ಈ ಜಿಲ್ಲೆಗಳು ನಮ್ಗೆ ಕನಸಿನ ಕೇಳಿದ್ರು ಹೇಳ್ಬೋದು. ಏನ? ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ರಾಶಿ ಬೆಂದಾತು ಮಂಚ ಮೈಚಿ ಹಾವು ಹಾವು ಕೊಂದ. ಈ ಒಂದು ಲೈನ್ ಅನ್ನು ನೆನಪಿಟ್ಕೊಂಡ್ಬಿಟ್ಟ 31 ಜಿಲ್ಲೆಗಳು ಎಲ್ಲಿರ್ತಾವ? ನಮ್ಮ ತಲೆಯಲ್ಲಿ ಇರ್ತಾವ. ಓಕೆನಾ? ನೆನ್ಪಿಟ್ಕೊಂತೀರಾ? ಓಕೆ. ಈ 31 ಜಿಲ್ಲೆಗಳು ನಮ್ಗೆ ಯಾವುದೇ ಕಾರಣಕ್ಕೂ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ. ನಾವು ಮುದುಕರಾದ್ರೂ ಕೂಡ ನಾವು ಮರೆಯಂಗಿಲ್ಲ. ಯಾವಾಗ ಮರೆಯಂಗಿಲ್ಲ? ಈ ಒಂದು ಲೈನ್ ಅನ್ನು ನಾವು ಬಾಯ್ಪಾಟ್ ಮಾಡ್ಬಿಟ್ರೆ 31 ಜಿಲ್ಲೆಗಳು ನಾವು ಕನಸಿನಾಗ ಸಹಿತ ಕೇಳಿದ್ರೆ ಎಬ್ಬಿಸಿ, ಏ ರಾಹುಲ, ಏ ವಿಜಯಲಕ್ಷ್ಮಿ, ಏ ಯಶವಂತ, ಎದ್ದಳಪ್ಪ ಜಿಲ್ಲೆ ಅಂದ್ಬಿಟ್ರೆ, ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ಮಂಚ ಮೈಚಿ, ಹೌದಲ್ಲ? ರಾಶಿ ಬೆಂದ, ಹೌದಲ್ಲ? ಹಿಂಗೆ ಹೇಳ್ಬೋದು ಆರಾಮ್. ಈ ಲೈನ್ ಪ್ರಕಾರ ಏನ್ ಮಾಡೋದು? 31 ಜಿಲ್ಲೆಗಳನ್ನ ನಾವು ಕಂಠಪಾಠ ಮಾಡಿದಂಗೆ ಆಗತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ನೀವು ಏನ್ ಕಂಠ ಮಾಡ್ಬೇಕು? ಈ ಒಂದು ವಾಕ್ಯವನ್ನು ನಾವು ಕಂಠಪಾಠ ಮಾಡಿದಾಗ 31 ಜಿಲ್ಲೆಗಳು ನಮ್ಮ ನೆನಪಿನಲ್ಲಿ ಉಳಿತಾವೆ, ಓಕೆನಾ? ನೆನಪಿಟ್ಕೊಂತೀರಾ? ಓಕೆ, ಕಂಠಪಾಠ ಮಾಡ್ತೀರಾ? Thank you.